Siddhi shree channel ನೋಡುಗರೆಲ್ಲರಿಗೂ ನಮಸ್ಕಾರ. ಹೊಡೀರಪ್ಪ ಹಲಗಿ, ಬಂತಪ್ಪ ಹೋಳಿ ಹುಣ್ಣಿಮೆ ಅಂತ ಹೇಳಿ ಈ ಒಂದು ನಮ್ಮ ಉತ್ತರ ಕರ್ನಾಟಕದ ಮನೆ ಮನೆಯಲ್ಲಿ ಎಲ್ಲರೂ ಮಕ್ಕಳಿಗೆ ಈ ಥರಾಗಿ ಒಂದು ಹಲಿಗೆಗಳನ್ನ ಕೊಟ್ಟು ಬಿಟ್ಟಿರ್ತಾರೆ. ಅವರ ಈ ಶಾಲೆ ಮುಗಿದ ನಂತರ, ಶಾಲೆಗೆ ಹೋಗಿ ಬಂದ ನಂತರ ಮಕ್ಕಳು ಈ ಒಂದು ಹಲಿಗೆಯನ್ನು ಹಿಡ್ಕೊಂಡು ಈ ಥರ ಕಾಮಣ್ಣನ್ನು ಸುಡ್ಲಿಕ್ಕೆ ಅಂಥೇಳಿ ಕಟ್ಟಿಗೆಗಳನ್ನ, ತೆಂಗಿನ ಪೊರಕೆಗಳನ್ನು ಕದ್ದು ತಂದು ಆ ಒಂದು ಕಡೆ ಜಮಾವಣೆ ಮಾಡ್ತಾರೆ. ಆ ಒಂದು ವಿಶೇಷವಾಗಿ ಇದರ ಕಥೆಯನ್ನು ನಾನು ನಿಮಗೆ ಹೇಳ್ಕೊತ ಬರ್ತೇನೆ ನೋಡಿ ಸ್ನೇಹಿತರೆ. ಬರ್ರಿ, ಆ ಕತೆ ಅದರ ಪೂರ್ಣ ವಿವರಗಳನ್ನ ತಿಳ್ಕೊಂಡು ಬರೋಣ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾ ಇರೋದು ಹೋಳಿ ಹುಣ್ಣಿಮೆ, ಹೋಲಿಕಾ ದಹನ, ಹಿಂಗೆ ಹಲವಾರು ಹೆಸರುಗಳಿಂದ ಕರೆಯುವಂಥ ಈ ಹೋಳಿಯನ್ನು ಆಚರಣೆ ಮಾಡುವುದು ಅತೀ ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರ್ತದೆ ಅಂತ ಹೇಳ್ಬೋದು. ಹಾಗಾಗಿ ಉತ್ತರ ಕರ್ನಾಟಕದ ಸ್ಪೆಷಲಾಗಿ ಈ ಒಂದು ಹೋಳಿ ಹಬ್ಬದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಮತ್ತು ಮುಂದೆ ಆ ಹೋಳಿ ಹುಣ್ಣಿಮೆಯ ಶುಭ ಮುಹೂರ್ತವನ್ನು ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಹೇಳಿಕೊಡ್ತೀನಿ. ಈ ಶಿಶಿರ ಋತುವಿನಲ್ಲಿ ಫಾಲ್ಗುಣ ಮಾಸದ ಪೌರ್ಣಿಮೆ ದಿನ ಅಂದ್ರೆ ಕಾಮನ ಹುಣ್ಣಿಮೆ ಅಥವಾ ವಸಂತ ಹುಣ್ಣಿಮೆ ಅಂಥೇಳಿ ಅಥವಾ ಹೋಳಿ ಹುಣ್ಣಿಮೆ ಅಂಥೇಳಿ ಕರಿತೀವಿ. ನಮ್ಮ ಈ ಹಿಂದೂ ದಿನಚರಿ ಪ್ರಕಾರ ವರ್ಷದ ಕಟ್ಟಕಡೆಯ ಹಬ್ಬನೂ ಹೌದಿದು. ಇದು 15ನೇ ದಿನಕ್ಕೆ ಯುಗಾದಿ ಹಬ್ಬ ಬರ್ತದೆ. ಅಂದ್ರೆ ಈ ಹೋಳಿ ಹುಣ್ಣಿಮೆ ಮುಗಿದು 15 ದಿವ್ಸಕ್ಕೆ ಯುಗಾದಿ ಹಬ್ಬ ಬರ್ತದೆ. ನಮ್ಮ ಹಿಂದೂ ಸನಾತನ ಧರ್ಮದ ಪ್ರಕಾರ ನಮಗೆ ಹೊಸ ವರ್ಷ ಯಾವುದಪ್ಪ ಅಂತಂದ್ರೆ ಅದು ಈ ಯುಗಾದಿ ಹಬ್ಬ ಆಗಿರ್ತದೆ. ಅದಕ್ಕೆ ನಮ್ಮ ಆ ಯುಗಾದಿ ಹಬ್ಬವನ್ನು ಈ ಪರಿಸರವೂ ಸಹಿತ ಆಚರಿಸ್ತದೆ. ಹಾಗಾಗಿ ನಮ್ಮ ಸನಾತನ ಧರ್ಮಕ್ಕನುಗುಣವಾಗಿ ಈ ಒಂದು ಹೊಸ ವರ್ಷ ಯಾವಾಗಪ್ಪ ಅಂತಂದ್ರೆ ಯುಗಾದಿ ಹಬ್ಬಕ್ಕೆ. ಹಾಗಾಗಿ ಆ ಯುಗಾದಿ ಹಬ್ಬದಕ್ಕಿಂತ, ಹೊಸ ವರ್ಷದಕ್ಕಿಂತ ಪೂರ್ವದಲ್ಲಿ ಈ ವರ್ಷದ ಕೊಟ್ಟ ಕಡೆಯ ಹಬ್ಬ ಯಾವುದಪ್ಪ ಅಂತಂದ್ರೆ ಹೋಳಿ ಹುಣ್ಣಿಮೆ. ಆ ಹೋಳಿ ಹುಣ್ಣಿಮೆ ಪುರಾಣಗಳ ಪ್ರಕಾರ ಅದನ್ನು ಹೋಳಿ ಹುಣ್ಣಿಮೆ ಅಂತ ಯಾಕೆ ಕರೀತಾರೆ ಅಂತಂದ್ರೆ, ತಾರಕಾಸುರ ಅಂಥೇಳಿ ಒಬ್ಬ ರಾಕ್ಷಸ ಇರ್ತಾನೆ. ಆ ರಾಕ್ಷಸ ಶಿವನಿಗೆ ಜನಿಸಿದ 7 ದಿನದ ಮಗುವಿನ ಕಡೆಯಿಂದ ನನ್ನ ಮರಣ ಆಗ್ಬೇಕಂತ ಹೇಳಿ ಬ್ರಹ್ಮನಿಂದ ಪಡೆದ ಒಂದು ವರ ಆಗಿರ್ತತೆ. ಆ ವರದ ಸೊಕ್ಕಿನಿಂದ ಲೋಕದಲ್ಲಿ ಬಹಳ ಮೆರೆದಾಡತೊಡಗ್ತಿರ್ತಾನೆ. ಆತನ ಕಿರಿಕಿರಿ ಉಪಟಳ ತಾಳಲಾರ್ದ ಅವನ ಸಂಹಾರಕ್ಕೆ ಎಲ್ಲ ದೇವಾನು ದೇವತೆಗಳು ಚಿಂತಾಗ್ರತರಾಗಿ ದಕ್ಷ ಯಜ್ಞನಲ್ಲಿ ತನ್ನ ಮಡದಿ ದಾಕ್ಷಾಯಿಣಿ ಜೊತೆ ಬರ್ತಾರೆ. ಹಾಗಾಗಿ ಈ ತಾರಕಾಸುರನ ಕಾಟ ಭಾಳ ಆಗಿರ್ತತೆ. ಅದಕ್ಕೆ ದಕ್ಷ ಯಜ್ಞದಲ್ಲಿ ತನ್ನ ಮಡದಿ ದಾಕ್ಷಾಯಣಿಯನ್ನು ಕಳೆದುಕೊಂಡು ಪರಶಿವನು ಭೋಗ ಸಮಾಧಿಯಲ್ಲಿರ್ತಾನೆ. ಅದೇ ರೀತಿ ಪಾರ್ವತಿಯು ಶಿವನಿಗಾಗಿ ತಪಸ್ಸು ಮಾಡ್ತಿರ್ತಾಳೆ. ಶಿವ ಪಾರ್ವತಿಯರಿಬ್ಬರು ಒಂದಗೂಡದೆ ಮಕ್ಕಳಾಗುವಂತಿರಲಿಲ್ಲ. ಹಾಗಾಗಿ ಹೆಂಗಾದರೂ ಮಾಡಿ ಈ ಶಿವನನ್ನು, ಈ ತಪಸ್ಸನ್ನು ಭಂಗ ಮಾಡ್ಬೇಕಂತ ಹೇಳಿ ಎಲ್ಲ ದೇವನ ದೇವತೆಗಳು ನಿರ್ಧಾರ ಮಾಡ್ತಾರೆ. ಅವಾಗ ಈ ಮನ್ಮಥ ಅಂದ್ರೆ ಈ ಕಾಮದೇವರು, ಕಾಮದೇವರ ಇನ್ನೊಂದು ಹೆಸರು ಏನಪ್ಪ ಅಂತಂದ್ರೆ ಮನ್ಮಥ. ಈ ಮನ್ಮಥನ ಮೊರೆ ಹೋಗಿ ಲೋಕ ಕಲ್ಯಾಣಕ್ಕಾಗಿ ಮಾಡಿರುವುದರಿಂದ ಈ ಕಾರ್ಯದಲ್ಲಿ ತನ್ನ ಸಾವು ನಿಶ್ಚಿತ ಎಂಬುದು ಆ ಒಂದು ಮನ್ಮಥ ಕಾಮದೇವರಿಗೆ ಅರಿವಿದ್ರೂ ಸಹ, ಪರೋಪಕಾರಾರ್ಥಂ ಇದಂ ಶರೀರಂ ಅನ್ನೋ ಒಂದು ಅರ್ಥದ ಮೇಲೆ, ಆ ಪರೋಪಕಾರಾರ್ಥವಾಗಿ ಕಾಮನು ತನ್ನ ಹೂಬಾಣಗಳಿಂದ ಶಿವನ ತಪಸ್ಸನ್ನು ಭಂಗ ಮಾಡ್ತಾನೆ. ತನ್ನ ತಪೋಭಂಗಕ್ಕೆ ಕಾರಣನಾದ ಕಾಮಣ್ಣನನ್ನು ಶಿವ ತನ್ನ ಹಣೆಯ ಮಧ್ಯದಲ್ಲಿದ್ದ ಮೂರನೇ ಕಣ್ಣುಗಳಿಂದ ಸುಟ್ಟು ಭಸ್ಮ ಮಾಡ್ತಾನೆ. ಆಗ ಕಾಮನ ಅರಸಿ ರತಿದೇವಿಯು ತನ್ನ ಪತಿಯನ್ನು ಉದ್ದೇಶಪೂರ್ವಕವಾಗಿ ಈ ಕಾರ್ಯ ಮಾಡಿಲ್ಲ ಅಂಥೇಳಿ ಪರಶಿವನಿಗೆ, ಪರಮೇಶ್ವರನಿಗೆ ದೇವಾನುದೇವತೆಗಳು ಈ ಥರ ಎಲ್ಲ ಹೇಳಿಕೊಟ್ಟಿದ್ರು. ಅದಕ್ಕೆ ನನ್ನ ಪತಿದೇವರು ಈ ಥರ ಕೆಲಸ ಮಾಡ್ಯಾರ ಅಂಥೇಳಿ ಹೇಳ್ತಾಳೆ. ಈ ರೀತಿಯ ಕಾರ್ಯದಲ್ಲಿ ಭಾಗಿಯಾಗಬೇಕಾದ ಸಂಗತಿ ನಮ್ಮ ಇವ್ರಿಗಿತ್ತು ಅನ್ನೋದೊಂದು ಪರಶಿವನಿಗೆ ಆ ಒಂದು ರೀತಿ ಎಲ್ಲ ಮನದಟ್ಟು ಮಾಡ್ತಾಳೆ. ಆ ಮನದಟ್ಟು ಮಾಡಿದ ನಂತರ ಆಗ ಪರಶಿವನು ಹೊಳ್ಳೆ ಕಾಮಣ್ಣನು ಅಣಂಗನಾಗಿಯೇ ಇರ್ತಾನೆ, ಆದ್ರೆ ನೀನು ನಿನ್ನ ಪತಿ ಜೊತೆಗೆ ಮಾತ್ರ ನಿನ್ನ ಶರೀರ ಅವ್ನು ನಿನ್ನ ಜೊತೆಗೆ ಮಾತ್ರ ಇರ್ತದೆ, ಇನ್ನು ಉಳಿದವ್ರಿಗೆ ಯಾರಿಗೂ ಆ ಶರೀರ ಕಾಣೋದಿಲ್ಲ ಅಂಥೇಳಿ ಶಿವನು ಹೊಳ್ಳೆ ಆಕಿಗೆ ವರವನ್ನು ಕೊಡ್ತಾನೆ. ನಮ್ಮ ಪುರಾಣದಲ್ಲಿ ಈ ರೀತಿಯಾಗಿ ಉಲ್ಲೇಖ ಆಗೈತೆ ಅಂತ ಹೇಳ್ಬೋದು. ಈ ಲೋಕ ಕಲ್ಯಾಣಕ್ಕೆ ಮನ್ಮಥನು ಅಣಂಗನಾದ ಕಾಮದೇವ ಈ ಘಟನೆ ನಡೆದದ್ದು ಫಾಲ್ಗುಣ ಶುದ್ಧ ಪೌರ್ಣಿಮೆ ಅಂತ ಹೇಳಿ ಒಂದು ಪ್ರತೀತಿ. ಈ ಪ್ರತೀತಿ ದಿನವನ್ನು ನಾವು ಕಾಮಣ್ಣ ಹುಣ್ಣಿಮೆ ಅಂಥೇಳಿ ಆಚರಿಸ್ತೀವಿ. ಇದು ವಿಶೇಷವಾಗಿ ಈ ರೀತಿ ಈ ಕಾಮಣ್ಣನ ಹುಣ್ಣಿಮೆ ಐತೆ. ಹಂಗಾಗಿ ಇದೇ ಒಂದು ಕಾಮಣ್ಣನ ಹುಣ್ಣಿಮೆ ಅನುಗುಣವಾಗಿ ಇನ್ನೊಂದು ನಿಮಗೆ ವಿಶೇಷ ವಿಡಿಯೋವನ್ನು ಇನ್ನೊಂದು ಕಥೆಯ ಮೂಲಕ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಈಗ ನಾನು ಹೇಳಿದಂಥ ಈ ವಿಷಯ, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರೆಯಬೇಡ್ರಿ ಅಂತ ಹೇಳ್ತಾ ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.